ಹಾಯ್. ಏನ್ ಹರ್ಷ, ಪ್ರತಿ ಸಲ ನಾನೇ ನಿನ್ನನ್ನು ಕರಿತಾ ಇದ್ದೆ, ಈ ಸಲ ನೀನೇ ನನ್ನ ಕರೆದ್ಬಿಟ್ಟಿದೀಯಾ? ಏನ್ ವಿಷಯ, ಏನಾದ್ರೂ ಹೇಳೋದಿತ್ತಾ?
ಏನಿಲ್ಲ, ಕೈಯಾಗ ಕುಯ್ಕೊಂಡೆ ಅಂದೆ.
ಅದವತ್ತೇ ಹೇಳಿದ್ನಲ್ಲ.
ನಿನ್ನ ಫ್ರೆಂಡ್ಸ್ನಲ್ಲಿ ಮದುವೆಗೆ ಇನ್ವೈಟ್ ಮಾಡ್ತೀಯಾ?
ಆಯ್ತು.
ಹುಡುಗನ ಹೆಸರು ಏನಂದೆ?
ಹಾ, ಹುಡುಗನ ಹೆಸರು ಏನಪ್ಪ ಹೇಳೋದು?
ಹಾಂ, ಮದುವೆ ಇದ್ರೆ ತಾನೇ ಹುಡುಗನ ಹೆಸರು ಗೊತ್ತಾಗೋದಕ್ಕೆ.
ಅದು ಹಾಂ,
ಯಾಕೆ ಈ ಥರ ಮಾಡ್ಕೊಂಡೆ? ಯಾಕೆ ಈ ಥರ ಹುಚ್ಚುಚ್ಚಾಗಿ ಆಡ್ತಿದ್ಯಾ ಜಾನ್ವಿ?
ಚಿಕ್ಕ ವಯಸ್ಸಿಂದ ನಿನ್ ಕಂಡ್ರೆ ನಂಗೆ ತುಂಬ ಇಷ್ಟ ಕಣೋ.
ಹಾಂ,
ಅದನ್ನ ಎಷ್ಟು ಥರ ಹೇಳಿದ್ರು ನೀನು ಅರ್ಥನೇ ಮಾಡ್ಕೋತಿಲ್ಲ. ನೀನು ಇಲ್ಲದೇ ಇರೋ ಜೀವನನ ಊಹಿಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ನೀನ್ ಬಿಟ್ಟು ಬದುಕೋಕ್ಕಾಗಲ್ಲ ಅಂತ ಗೊತ್ತಾದ್ಮೇಲೆ ನಾನು ಸಾಯೋದಕ್ಕೂ ಪ್ರಯತ್ನ ಪಟ್ಟೆ. ನಿನ್ನ ಎಷ್ಟು ಪ್ರೀತಿಸ್ತೀನಿ ಅಂದರೆ ಹೇಳೋಕ್ಕಾಗದೇ ಇರೋ ಅಷ್ಟು. ನೋಡು, ನೀನ್ ಬಿಟ್ಟು ದೂರ ಇದ್ರೂ ನನಗೆ ಬೇರೆ ಯಾರೂ ಇಷ್ಟ ಆಗಿಲ್ಲ. ನಿನ್ ಮೇಲಿನ ಪ್ರೀತಿನೂ ಕಮ್ಮಿ ಆಗಿಲ್ಲ, ಬದಲಾಗಿ ಪ್ರೀತಿ ಇನ್ನೂ ಜಾಸ್ತಿ ಆಗಿದೆ.
ನಾನೇನು ಮಾಡಲಿ ಜಾನ್ವಿ? ನನ್ನ ಮನಸ್ಸು ಕಲ್ಲಾಗ್ಬಿಟ್ಟಿದೆ. ನನ್ನ ಮನಸ್ಥಿತಿ ಏನು ಅಂತ ನನಗೆ ಅರ್ಥ ಆಗ್ತಿಲ್ಲ. ದಯವಿಟ್ಟು ನನ್ನ ಮನಸ್ಸಿಂದ ತೆಗೆದುಬಿಡು.
ಸರಿ ಹರ್ಷ, ನಾನಿನ್ ಹೊರಡ್ತೀನಿ. ಮತ್ತೆ ನಿನ್ನ ನೋಡಕ್ಕೆ ನಾನು ಯಾವತ್ತೂ ಬರಲ್ಲ. ಹಾಗೆ ನಿನ್ನ ಬಿಟ್ಟು ಯಾರನ್ನೂ ಪ್ರೀತಿಸಲ್ಲ,
ಹಾಂ,
ಯಾರನ್ನೂ ಪ್ರೀತಿಸಲ್ಲ.
ಇದ್ಯಾಕೆ ಇವ್ರು ಹಿಂಗ್ ಓಡ್ತಾ ಇದಾರಲ್ಲ? ಮಾಮು, ಜಾನ್ವಿ ಅಕ್ಕ ಯಾಕೆ ಹತ್ಕೊಂಡು ಹೋಗ್ತಾ ಇದ್ದಾರೆ?
ಏನಿಲ್ವಾ?
ಏನಾಯ್ತು ಹೇಳು ಮಾಮು.
ಏನಿಲ್ಲ ಅನ್ನಲ್ಲ.
ನಿನ್ನೆ ಒಂದು ಫಿಲಮ್ ನೋಡಿದೆ ಮಾಮು, ಅದರಲ್ಲಿ ಹೀರೋ ಹಳೆ ಲವರ್ನ ನೆನ್ಸ್ಕೊಂಡು ತುಂಬಾ ಕೊರಗ್ತಾ ಇರ್ತಾನೆ ಮಾಮು. ಆದ್ರೆ ಕೊನೆಗೆ ಅವನ್ನ ಚಿಕ್ಕ ವಯಸ್ಸಿಂದ ಪ್ರೀತಿಸ್ತಾ ಇದ್ದಿದ್ದ ಹುಡುಗಿನೇ ಮದ್ವೆ ಆದ ಮಾಮು. ನಿನ್ಗೆ ಜಾನ್ವಿ ಅಕ್ಕನೇ ಕರೆಕ್ಟ್ ಜೋಡಿ ಮಾಮು.
ಹರ್ಷ, ಹರ್ಷ!
ಜಾನ್ವಿ!
ಜಾನ್ವಿ,
ಜಾನ್ವಿ ಅಕ್ಕ,
ಜಾನ್ವಿ.
ಜಾನ್ವಿ ಅಕ್ಕ.